ಬನ್ನಿ ಹೋಗೋಣ, ಹೋಗಿ ನಿಮಗೆ ತೋರಿಸ್ತೀನಿ ಆ ಪ್ಲೇಸ್ ಹೇಗಿದೆ ಅಂತ ಬಿಟ್ಟು. ಆ್ಯಂಡ್ ತುಂಬ ದಿವಸದಿಂದ ಹೋಗ್ಬೇಕಂತ ಪ್ಲಾನ್ ಇತ್ತಲ್ಲ, ಸೊ ಅನ್ಕೊಂತಿದ್ದೆ ಅನ್ಕೊಂತಿದ್ದೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಹೋಗೋ ಒಂದು ಅವಕಾಶನೇನೋ ಗೊತ್ತಿಲ್ಲ, ಬಟ್ ನೀವು ಬನ್ನಿ, ಆ ಪ್ಲೇಸ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಸ್ವಲ್ಪ ದೂರ ಇದೆ, ಒಂದು ಇಪ್ಪತ್ತು ಕಿಲೋಮೀಟ್ರು ಅಷ್ಟೇ, ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಬನ್ನಿ ಹಾಗಾದರೆ ಹೋಗೋಣ.
In the spirit of things, we lose our sight when we put our trust in things of this material world, of things that fade away.
ಎಲ್ಲ ಲೋಡ್ ಆಗ್ತಿದೆ ಗಾಡಿಗಳು. ಈಗ ನೋಡಿ ಬ್ರಿಡ್ಜ್ ಆಗ್ತಿದೆ ಅನ್ಸುತ್ತೆ ಮೋಸ್ಟ್ಲಿ. ಈ ಕಡೆಯಿಂದ ಇಲ್ಲಿದೆ ಸ್ಟಾರ್ಟ್ ಆಗುತ್ತೆ, ನೋಡ್ತಿರ್ಬೋದು ಬ್ರಿಡ್ಜು. ಆ ಡೆಡ್ ಎಂಡ್ವರೆಗೂ ಬ್ರಿಡ್ಜ್ ಆಗುತ್ತೆ ಅನ್ಸುತ್ತೆ. ಹೀಗಿದೆ ನೋಡಿ, ಇಲ್ಲೆಲ್ಲ ಬೋಟ್ಗಳು. ಈ ಗಾಡಿ ತೊಗೊಂಡೋಗಿ ಈಗ ಗಾಡಿ ಇದ್ರ ಮೇಲೆ ಹಾಕಬೇಕು, ಬೋಟ್ ಮೇಲೆ ಹಾಕಬೇಕು. ಬೋಟ್ ಮೇಲೆ ಹಾಕಿದ ಮೇಲೆ ಕರ್ಕೊಂಡು ಹೋಗ್ತಾರೆ ಆ ಕಡೆ. ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು ನೀರಲ್ಲೇ. ಕಾರ್ಗಳೆಲ್ಲ ಹಾಕ್ತಿದ್ದಾರೆ ಆಲ್ರೆಡಿ. ನೀರು ತುಂಬ ಕಡಿಮೆ ಆಗಿದೆ, ತುಂಬ ಅದು ತುಂಬ ನೀರು ಕಡಿಮೆ ಆಗಿದೆ. ಇದೆಲ್ಲ ಇದೇನು ಐಸ್ಲ್ಯಾಂಡ್ ಕಾಣಿಸ್ತಿದೆಯಲ್ಲ, ಇದೆಲ್ಲ ಮುಚ್ಚೋಗ್ತಿತ್ತು. ಬಟ್ ಇದೆಲ್ಲ ಕಾಣಿಸ್ತಿದೆ ಅಂದರೆ ತುಂಬ ನೀರು ಕಡಿಮೆ ಆಗಿದೆ. ಅವಾಗೆಲ್ಲ ಇಲ್ಲಿವರೆಗೆಲ್ಲ ನೀರು ಇರೋದು, ಬಟ್ ಇವಾಗ ನೀರು ಕಡಿಮೆ ಆಗಿದೆ, ಮೋಸ್ಟ್ಲಿ ಹಾಳಾಗಿರ್ಬೋದು. ಆ್ಯಂಡ್ ಇದೊಂದು ಆಲ್ರೆಡಿ ರನ್ನಿಂಗಲ್ಲಿದೆ ಅನ್ಸ್ಕೋತೀನಿ. ಎರಡು ಇರುತ್ತೆ, ಎರಡು ಓಕೆನಾ, ಒಂದು ಹೋಗ್ತಿರುತ್ತೆ, ಒಂದು ಬರ್ತಿರುತ್ತೆ, ಎರಡು ಇಲ್ಲೇ ಇದೆ ಇವಾಗ ಮೋಸ್ಟ್ಲಿ. ಗೊತ್ತಿ ಬಂದೆ ಇಲ್ಲಿ ಹಾಕೋಣ ಗಾಡಿನ ಒಳಗೆ. ಕ್ಯಾಪ್ಟನ್ ಅಲ್ಲಿರ್ತಾರೆ ಮೇಲೆ, ಈ ಈ ಈ ಪಾರ್ಟಲ್ಲಿ ಕ್ಯಾಪ್ಟನ್ಗಳಿರ್ತಾರೆ. ಹೋಗ್ತಾ ಇದ್ದೀವಿ. ಇಲ್ಲಿ ನೋಡೋಂಗಂದ್ರೆ ಇದೇ ಒಂದು ಬೋಟ್ ರೈಡಿಂಗ್ ಚೆನ್ನಾಗಿರುತ್ತೆ. ನೀವು ಬನ್ನಿ ಬೇಕಾದರೆ ನೋಡಿ, ಈ ಟೈಪಲ್ಲಿ ಇರುತ್ತೆ ನೋಡಿ, ರನ್ನಿಂಗಲ್ಲಿದೆ. ಆ್ಯಂಡ್ ಅವ್ರು ಬಂದ್ಬಿಟ್ಟು ಟಿಕೆಟ್ ಕೊಟ್ಟರು. ಒಂದು ಸೆಕೆಂಡ್ ನೋಡುವ, ಈ ಟಿಕೆಟಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಅವ್ರು ಇಪ್ಪತ್ತು ರೂಪಾಯಿ ತೊಗೊಂಡಿದ್ದಾರೆ, ten ten rupees. And ಫೈನಲಾಗಿ ಬಂದೆ ಇಲ್ಲಿ, ಇಲ್ಲೇ ಬೈಕ್ನ ಪಾರ್ಕ್ ಮಾಡಿದೆ ಇರ್ಬೋದು, ಈ ಥರ ಇದೆ. ಆ್ಯಂಡ್ ಆ ಕಡೆ ಕೂಡ ಪಾರ್ಕಿಂಗ್ ಇದೆ, ಮೇಲೆ ಏನು ನೋಡ್ತಿದ್ದೀರಲ್ಲ ಆ ಕಡೆ ಮೇಲೆ ಕೂಡ ಪಾರ್ಕಿಂಗ್ ಇದೆ. ಬಸ್ ಬೇಕಾದರೆ ಬಸ್ಗೂ ಬಂದು ಹೋಗ್ಬೋದು ಇಲ್ಲಿ ನೀವು, ಸಮಸ್ಯೆ ಏನಿಲ್ಲ. ಇಲ್ಲಿ ಬಂದೆ, ರೀಚ್ ಆದೆ. ಇನ್ನೇನು ಬ್ಯಾಗ್ ಇಟ್ಟು ಮತ್ತು ಲಗೇಜ್ನಲ್ಲಿ ಇಟ್ಬಿಟ್ಟು ಒಳಗಡೆ ಹೋಗಬೇಕು. ಒಂದು ಡೌಟ್ ಇದೆ, ಬೇರೆ ದೇವಸ್ಥಾನಗಳಲ್ಲಿ ಅಂದರೆ ಶಾರ್ಟ್ಸ್ ಹಾಕೊಂಡು ಹೋದರೆ ಅಲೋ ಮಾಡಲ್ಲ, ಪಂಚೆ ಉಟ್ಕೋಬೇಕು ಇಲ್ಲ ಪ್ಯಾಂಟ್ ಹಾಕೊಂಡು ಹೋಗಬೇಕು. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಬನ್ನಿ ಹಾಗಾದರೆ ಹೋಗೋಣ ಒಳಗೆ. ನಾನು ಚಪ್ಪಲಿನ ಕೊಡುವ.
ಮುನ್ನೂರ ನಲವತ್ತೆರಡು. ಒಬ್ರೊಬ್ರು ಎಷ್ಟಣ್ಣ? ಎಷ್ಟಂತ ನೋಡ್ಬೇಕು ಇವಾಗ. ಎಷ್ಟಣ್ಣ? ಎರಡು ರೂಪಾಯ?
ನಲವತ್ತೆರಡು ನಲವತ್ತೆರಡು ಇದೇ ತಗೊಳ್ಳಿ ಸರ್. ಅರವತ್ತೊಂಬತ್ತು.
ಚಪ್ಪಲಿಗೆ ಎರಡು ರೂಪಾಯಿ ಡೆಪಾಸಿಟ್ ಮೋಸ್ಟ್ಲಿ ಮೇಲೆ ಕೊಡ್ಬೇಕನ್ಸುತ್ತೆ. ಸೊ ಹೋಗ್ತಾ ಇದ್ದೀನಿ ಮುಂದೆ. ಇಟ್ಟೆ ಇದರಲ್ಲಿ ನೂರೈವತ್ತಿದೆ, ಅರವತ್ತು, ಎಪ್ಪತ್ತೆಂಬತ್ತನೇ ಕೊಡೋಣ. ಹಾಂ, ರೆಡ್ಡೇ ಕೊಡೋಣ. ಸರಿ ಅಣ್ಣ, ಮೇಲೆ ಸುತ್ಕೊಂಡ್ರೆ ಸಾಕಲ್ಲ ಅಣ್ಣ ಇದ್ರ ಮೇಲೆ?
ಹಾಂ, ಅದ್ರ ಮೇಲೆ ಸುತ್ತಾಡ್ರಿ, ಅದ್ರ ಮೇಲೆ ಸುತ್ತಾಡಿ ಸಾಕು.
ಏನು ಸಮಸ್ಯೆ ಇಲ್ಲ ತಾನೇ? ಹಾಂ, ಡೌಟ್ ಇತ್ತು. ಫೈನಲಾಗಿ ಪಂಚೆ ತಗೊಂಡೆ ಒನ್ ಏಯ್ಟಿ ರುಪೀಸ್ ಕೊಟ್ಬಿಟ್ಟು. ಸೊ ಒಳಗಡೆ ಹೋಗ್ತಿದ್ದೀನಿ, ಕ್ಯಾಮ್ರಾ ಅಲೋ ಇಲ್ವಂತೆ. ಸೊ ಸ್ವಿಚ್ ಆಫ್ ಮಾಡಿಬಿಟ್ಟು ಒಳಗಡೆ ಹಾಕೋತೀನಿ, ನೋಡೋಣ ಏನಾಗುತ್ತೆ ಅಂತ ಬಿಟ್ಟು. ಬನ್ನಿ ಹೋಗೋಣ ಒಳಗೆ. ನಮ್ಮ sigandur ಹೀಗಿದೆ ನೋಡಿ ಹೊರಗಡೆ ದೇವಸ್ಥಾನ. ಹೋಗ್ಬೇಕು ಇವಾಗ ದೇವಸ್ಥಾನದೊಳಗಡೆ, ನೀವು ನೋಡ್ತಿರ್ಬೋದು. ಬನ್ನಿ ಒಳಗಡೆ ಹೋಗೋಣ ಈಗ. ಆ್ಯಂಡ್ ಇದು ಬಂದುಬಿಟ್ಟು ಒಳಗಡೆ ವ್ಯೂ ನೋಡ್ತಿರ್ಬೋದು. ಆ್ಯಂಡ್ ಒಳಗಡೆ ಬಂದೆ, ಅಲ್ಲಿ ಅಲ್ಲಿ ಕೈಕಾಲು ತೊಳಿಯೋದಕ್ಕೆ ಜಾಗ ಇದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಒಳಗಡೆ ಬರಬೇಕು. ಸೊ ಒಳಗಡೆ ಬಂದು ಇದೆ ನೋಡಿ, ಇದು ಒಳಗಡೆ ವ್ಯೂ ಹೀಗಿದೆ. ಶ್ರೀ ನಂದಿ ಅಂತ ಬಿಟ್ಟು ಆಕಳನ್ನ ಕಟ್ಟಿದಾರೆ ಅಲ್ಲಿ. ಲೈನಲ್ಲಿದ್ದೀನಿ, ಒಳಗಡೆ ಹೋಗ್ಬೇಕು ಇವಾಗ. ಇದು ಎಂಟ್ರಿ ಎಂಟ್ರಿ ಗೇಟ್ ಇದು. ಫೈನಲಿ ಒಳಗಡೆ ಹೋಗಿ ಬಂದೆ. ಇದು ಅಲ್ಲಿ ಇಲ್ಲಿ ಬೇಕಾದ್ರೆ ಪ್ರಸಾದ ಅಥವಾ ಏನಾದ್ರು ತೊಗೊಳ್ಬೋದು. ನಾನು ಅರ್ಚನೆ ಮತ್ತು ಹಣ್ಣುಕಾಯಿ ಅಂತ ತಗೊಂಡಿದ್ದೆ ಚೀಟಿ ನೂರು ರೂಪಾಯಿದು. ಸೊ ಇದು ತಗೋ ಇದು ಕೊಟ್ಟರು ಅವರು ಚೀಟಿ ಕೊಟ್ಮೇಲೆ ಹೊರಗಡೆ ಬಂದು ಕೂತ್ಕೊಂಡಿದ್ದೀನಿ, ಸ್ವಲ್ಪ ರೆಸ್ಟ್ ತಗೊಳ್ತಿದ್ದೀನಿ. ಫೈನಲ್ ಆಗಿ ಪಂಜೆ ಹಾಕೊಂಡೇ ಹೋಗ್ಬೇಕಾಯ್ತು, ಯಾಕಂದ್ರೆ ಅಲ್ಲಿ ಅಲೋ ಮಾಡಲ್ಲ. ಸೊ ಪಂಜೆ ಹಾಕೊಂಡು ಹೋಗಿದ್ದೆ, ಎಲ್ಲ ಆಯಿತು. ಹೊರಗಡೆ ಬಂದು ಕೂತಿದ್ದೀನಿ. ಇವಾಗ ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ, ಸೊ ಕ್ಯಾಮ್ರಾ ಅಲ್ಲಿ ಆನ್ ಮಾಡಿರಲಿಲ್ಲ, ಪಾಕೆಟಲ್ಲಿ ಇಟ್ಟಿದ್ದೆ. ಇವಾಗ ಊಟ ಅನ್ಸುತ್ತೆ ಮೋಸ್ಟ್ಲಿ, ನೋಡುವ. ಊಟ ಇದ್ದರೆ ಹೋಗಿ ಮಾಡ್ತೀನಿ, ಇಲ್ಲಾಂದರೆ ಹೋಗಿ ಮುಂದೆ ನೋಡ್ತೀನಿ ಅಷ್ಟೆ. ಆ್ಯಂಡ್ ಬನ್ನಿ ಹೋಗೋಣ. ಹೋಗ್ಬೇಕಂದ್ರೆ ಜಸ್ಟ್ ನೋಡಿ, ಇದು ಎಕ್ಸಿಟು, ಎಕ್ಸಿಟಿಂದ ಈ ಕಡೆ ಬರಬೇಕು. ಆ್ಯಂಡ್ ಬಂದ್ಬಿಟ್ಟು ಹಿಂಗೆ ಡೌನಿಗೆ ಇಳ್ದು ಹೋದರೆ ಮೋಸ್ಟ್ಲಿ ಇರಬಹುದು, ನನಗೂ ಸರಿ ಗೊತ್ತಿಲ್ಲ. ಊಟ ಸಿಗಬಹುದು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲೊಂದು ಲೈನ್ ಇದೆ, ತುಂಬ ಲೈನ್ ಇದೆ ನೋಡಿ, ಸ್ವಲ್ಪ ವೆಯ್ಟ್ ಮಾಡ್ಬೇಕು ಅನ್ಸುತ್ತೆ ಮೋಸ್ಟ್ಲಿ. ಹೋಗ್ತಾ ಇದ್ದೀನಿ. ಊಟ ಮಾಡೋದು ಈ ಟೈಪಲ್ಲಿದೆ, ಫುಲ್ ಹಾಲು, ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಊಟ ಮಾಡೋದು. ಪ್ಲೇಟ್ಗಳನ್ನ ಅವ್ರು ಕೊಡ್ತಾರೆ. ಆ್ಯಂಡ್ ಅಲ್ಲಿ ತೊಳಿಲಿಕ್ಕೆ ಕೂಡ ಜಾಗ ಇದೆ ಅನ್ಕೋತೀನಿ. ಒಳಗಡೆ ಹೋಗುವ ಈಗ. ಲೈನಲ್ಲಿದ್ದೀನಿ, ತುಂಬ ಜನ ಇದ್ದಾರೆ. ಆ್ಯಂಡ್ ಊಟ ಅಂತಿಂತ ಹಾಕ್ಸ್ಕೊ ಬಂದೆ. ಆ್ಯಂಡ್ ಒಳಗಡೆ ಹೆಂಗಿದೆ ವ್ಯೂ ನೋಡಿ. ಆ್ಯಂಡ್ ಪ್ಲೇಟ್ನ ಹೋಗಿ ತೊಳಿಬೇಕು ನೋಡಿ. ಬನ್ನಿ ಊಟ ಮಾಡುವ. ಪ್ಲೇಟ್ಗಳನ್ನ ತೊಳೆಯೋದಕ್ಕೆ ಈ ಟೈಪಲ್ಲಿ ಇದು ಮಾಡಿದ್ದಾರೆ. ಆ್ಯಂಡ್ ಪ್ಲೇಟ್ಗಳನ್ನ ತೊಳೆದು ಅಲ್ಲಿ ಇಡಲಿಕ್ಕೆ ಜಾಗ ಇದೆ, ಅಲ್ಲಿ ಬಂದರೆ ಆಯಿತು. ದೇವಸ್ಥಾನದ ಊಟ ಸ್ವಲ್ಪ ಊಟದ್ದು ಆ ಕಡೆ ಕೆಳಗಡೆ ಇದೆ, ಹಂಗೆ ಸೀದಾ ಹೋಗಿ ಕೆಳಗಡೆ ಹೋಗಬೇಕು. ಇದು ಎಕ್ಸಿಟು, ಅದು ಎಂಟ್ರಿ. ಆ್ಯಂಡ್ ರಿಟರ್ನ್ ಹೋಗ್ತಿದ್ದೀನಿ. ಆ್ಯಂಡ್ ಇಲ್ಲೇನೋ ಬರೆದಿದ್ದಾರೆ. ಸೊ ಬನ್ನಿ ಹೋಗುವ ರಿಟರ್ನ್. ಒಂದು ಟಾಪ್ ವ್ಯೂ ಇದೆ ನೋಡಿ, ಇದು ದೇವಸ್ಥಾನ ಆ್ಯಂಡ್ ಇದು ಅಲ್ಲಿ ಪಾರ್ಕಿಂಗ್ ಏರಿಯಾ. ಈ ಕಡೆ ಎಂಟ್ರಿ. ಅಣ್ಣ ಕೊಡೋಣ ರೆಡ್ ಕಲರ್ ಬ್ಯಾಗ್. ಕೊಟ್ಟೆ ಕೊಟ್ಟೆ ಅಣ್ಣ ಕೊಡ. ತಗೊಳದು ಅದು ಬ್ಯಾಗ್ ಒಂದೇ ಬ್ಯಾಗ್. ಆ್ಯಂಡ್ ಲಗೇಜ್ ತಗೊಂಡೆ ರಿಟರ್ನ್ ಬಂದು ಈಗ ಮುನ್ನೂರ ನಲ್ವತ್ತೆರಡು. ಹಾಂ ಕೊಟ್ಟೆ. ಕೌಂಚೂರು ಹತ್ರ ಅಣ್ಣ, ಎರಡು ರೂಪಾಯಿ ತಗೋಣ ಕೌಂಚೂರು ಹತ್ರ. ಆ್ಯಂಡ್ ನೀವು ಫೋಟೋ ಏನಾದ್ರು ತಗೊಳ್ಬೇಕಂದ್ರೆ ಬಂದುಬಿಟ್ಟು ಚೆನ್ನಾಗಿ ಫೋಟೋ ಹೊಡ್ಕೊಳ್ಳಿ. ಆ್ಯಂಡ್ ರಿಟರ್ನ್ ಹೋಗ್ತಿದ್ದೀನಿ ನಾನು. ಆ್ಯಂಡ್ ಫೋಟೋ ಚೆನ್ನಾಗಿ ತೆಗೆದುಕೊಳ್ಳಿಕ್ಕೆ ಆ್ಯಂಡ್ ಒಂದು ಪ್ಲೇಸು ಕಬ್ಬಿನಲ್ಲಿ ಕುಡಿಯೋಣ ಅಂತ ಬಂದೆ. ಸೊ ನಿಂತ್ಕೊಂಡಿದ್ದೀನಿ ಲೈನಲ್ಲಿ, ನೋಡ್ಬೇಕು ಇವಾಗ ತಕ್ಕ ಕುಡಿದ್ಬಿಟ್ಟು ರಿಟರ್ನ್ ಹೋಗ್ತೀನಿ. ಆ್ಯಂಡ್ ಹಾಕ್ತಾ ಇದ್ದಾರೆ, ಏನೇನೋ ಮಾಡ್ತಿದ್ದಾರೆ. ಇತ್ತೋಣ ಒಂದು ಒಂದು ಗ್ಲಾಸ್ ಬೇಕು. ಸೊ ಕಬ್ಬಿನ ಆಲ್ರೆಡಿ ಹ್ಞೂ ಚೆನ್ನಾಗಿದೆ. ಬನ್ನಿ ಕಬ್ಬಿನಲ್ಲಿ ಕುಡಿಯೋಕ್ಕಾದ್ರೂ ಬನ್ನಿ ಬನ್ನಿ, ಚೆನ್ನಾಗಿದೆ ಪ್ಲೇಸು, ದೇವಸ್ಥಾನ. ಇಷ್ಟು ಬೇಗ ಮನೆ ಹೋಗಿ ಏನು ಮಾಡಲಿ ಅಂತ ಸುತ್ತಾಡ್ತಿದ್ದೀನಿ ನೋಡುವ. ನಿಮ್ಮಲ್ಲಿ ಮಕ್ಕಳಿದ್ರೆ ಏನಾದರೂ ಬೇಕು ಅಂದರೆ ಈ ಕಡೆ ಬರ್ಬೋದು. ಆ್ಯಂಡ್ ಇದಿರೋದು ಪಾರ್ಕಿಂಗ್ ಏರಿಯಾ ಸೈಡಲ್ಲೇ ನೋಡಿ. ಆ್ಯಂಡ್ ಆ ಕಡೆ ಮುಂದೆ ಮೇಲೆ ಎಲ್ಲ ಪಾರ್ಕಿಂಗ್ ನೋಡಿ, ಕಾರು ಅಥವಾ ಬಸ್ಗಳಿದ್ದಾವೆ. ಆ್ಯಂಡ್ ಈ ಕಡೆ ಕೆಳಗಡೆ ಅಂಗಡಿಗಳು ಇಟ್ಟಿದ್ದಾರೆ. ಜ್ಯೂಸ್ ಕುಡ್ಕೊಂಡು ಸುತ್ತಾಡ್ಕೊಂಡಿದ್ದೀನಿ. ಆ್ಯಂಡ್ ನೀವು ಬನ್ನಿ, ಚೆನ್ನಾಗಿದೆ ದೇವಸ್ಥಾನ, ಬನ್ನಿ ನೋಡಿ. ಆ್ಯಂಡ್ ನಾನು ಇಷ್ಟ ಹೇಳೋಕ್ಕಾಗೋದು, ಏನಾದರೂ ಒಂದು ನ್ಯಾಚುರಲ್ ಪ್ಲೇಸ್ ಆಗಿದ್ರೆ ಏನಾದರೂ ಒಂದು ಎಕ್ಸ್ಟ್ರಾ ಕಾಮೆಂಟ್ಸ್ ಕೊಡ್ಬೋದಿತ್ತು. ಬಟ್ ದೇವಸ್ಥಾನ ಆ್ಯಂಡ್ ಇಲ್ಲಿ ಭಕ್ತಿಯಿಂದ ಬರಬೇಕು, ಭಕ್ತಿಯಿಂದ ಹೋಗಬೇಕು. ಆ್ಯಂಡ್ ನೋಡಿ, ನಿಮಗೆ ಟೈಮ್ ಸಿಕ್ಕಿದಾಗ ಬಂದು ಒಂದ್ಸರಿ ಹೋಗಿ, ಇಲ್ಲಿ ಚೆನ್ನಾಗಿ ಅನಿಸುತ್ತೆ. ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಹಿಂಗೆ ಬಂದೆ. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ನನ್ನ ಬೈಕ್ ಇರೋದು ಅಲ್ಲಿ ಆ್ಯಕ್ಚುಲಿ ಇಲ್ಲಿ, ಬಟ್ ನಾನು ನಿಮಗೆಲ್ಲ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಹಂಗಾಸಿ ಹಿಂಗಾಸಿ ಇಲ್ಲಿ ಬಂದು ಈಗ ಇಲ್ಲಿ ಬಂದು ಆ್ಯಂಡ್ ರಿಟರ್ನ್ ಹಿಂಗೆ ಹೋಗ್ತಿದ್ದೀನಿ. ಆದಷ್ಟು ಡಸ್ಟ್ಬಿನ್ನಿಗೆ ಹಾಕಿ ಕಸನ ಎಲ್ಲಂದ್ರಲ್ಲಿ ಹಾಕೋಕೆ ಹೋಗ್ಬೇಡಿ, ಆದಷ್ಟು ಕ್ಲೀನಾಗಿಡಿ ಪ್ಲೇಸ್ನ. ಆ್ಯಂಡ್ ಇನ್ನೊಂದು ವಿಷಯ ಅಂದರೆ, ಈಗ ಮಧ್ಯಾಹ್ನ ಎರಡು ಗಂಟೆ ಎರಡೂವರೆ ಕ್ಲೋಸ್ ಆಗುತ್ತೆ, ಮತ್ತು ಸಂಜೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ಯಾರಾದರೂ ಹುಡುಗರು ಅಥವಾ ಶಾರ್ಟ್ಸ್ ಗೀಟ್ಸ್ ಹಾಕ್ಕೊಂಡು ಬರ್ತಿದ್ರೆ ಸೊ ದಯವಿಟ್ಟು ನೀವು ಪಂಚೆ ಅಥವಾ ಪ್ಯಾಂಟ್ಗಳನ್ನ ಹಾಕೋ ಬನ್ನಿ, ಇಲ್ಲಿ ಅಲೋ ಮಾಡಲ್ಲ. ಇದೇ ವಿಷಯ. ರಿಟರ್ನ್ ಹೊರಟೆ, ಇಲ್ಲಿದೆ ಈಗ ಹೋಗಿ ಬೋಟ್ ಇದೆಯಲ್ಲ, ಬೋಟ್ ಹತ್ರ ಹೋಗಿ ಮತ್ತೆ ಬೋಟ್ ಹೊತ್ಕೊಂಡು ಆ ಕಡೆ ಪಾಸಾಗಿ ಆ್ಯಂಡ್ ಆ ಕಡೆ ಪಾಸಾಗಿ ಆ ಕಡೆ ಹೋಗಬೇಕು. ಹಿಂಗೆ ಬಂದಲ್ಲ ಹಂಗೆ ರಿಟರ್ನ್ ಹೋಗೋದು. ಆ್ಯಂಡ್ ಬನ್ನಿ ಹೊರಡುವ. ಆ್ಯಂಡ್ ಬಸ್ ಸ್ಟ್ಯಾಂಡಲ್ಲಿ ಈ ಟೈಪಲ್ಲಿ ಹಾಕಿದ್ದಾರೆ ನೋಡಿ, ಹಿಡ್ಲು ಮನೆ ಫಾಲ್ಸ್ ಅಂದರೆ ಇಲ್ಲಿ ನಿಯರ್ ಬೈ ಯಾವ್ಯಾವ ಪ್ಲೇಸಸ್ ಇರುತ್ತಲ್ಲ ಅದನ್ನೆಲ್ಲ ಹಾಕಿದ್ದಾರೆ ನೋಡಿ. ರೋಡು, ನೀನಾಸಮ್ಮು, ರಾಮಚಂದ್ರಪುರ ಮಠ ಆ್ಯಂಡ್ ಬಿದನೂರು ಕೋಟೆ, ಕೊಡಚಾದ್ರಿ ಬೆಟ್ಟ ಕೊಡಚಾದ್ರಿ ಬೆಟ್ಟನೂ ಬರುತ್ತೆ ನೋಡಿ. ಕೊಲ್ಲು ಮು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಲು ಇಲ್ಲಿದೆ, ಸುಮಾರು ಒಂದು ನಲ್ವತ್ತು ಕಿಲೋಮೀಟ್ರ್ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಬೇಕಂದ್ರೆ ನೀವು ಹೋಗ್ಬೋದು. ಹುಂಚಾ ಜೈನ್ ಟೆಂಪಲ್ಲು ಆ್ಯಂಡ್ ತುಂಬ ಪ್ಲೇಸ್ಗಳಿದೆ ನೋಡಿ. ಆಗುಂಬೆ ಆ್ಯಂಡ್ ಹಿಡ್ಲು ಮನೆ ಫಾಲ್ಸ್ ಅಂತ ಹೇಳ್ಬಿಟ್ಟು, ಏನೋ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಕಾರಣಗಿರಿ ಏನೋ ಇದೆ. ಆ್ಯಂಡ್ ನೋಡಿ, ನಿಮಗೆ ಈ ಕಡೆ ಪ್ಲೇಸ್ಗಳು ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಹಾಕಿದ್ದಾರೆ. ನಿಮ್ಗೆ ಎಲ್ಲರೂ ಸುತ್ತಾಡಬೇಕು ಅಥವಾ ಹೋಗಬೇಕು ಅನ್ಸಿದ್ರೆ ನೀವು ಬೇಕಾದರೆ ಈ ಪ್ಲೇಸಸ್ಗಳನ್ನ ಕವರ್ ಮಾಡ್ಕೊಬೋದು. ಸೊ ನಿಮ್ಗೇನಾದ್ರು ಹೋಗಬೇಕು ಅಥವಾ ತಿರುಗಾಡಬೇಕು ಅನ್ನೋದಿದ್ದರೆ ಆ್ಯಂಡ್ ಬನ್ನಿ, ಈ ತ ಈ ಪ್ಲೇಸ್ಗಳನ್ನೆಲ್ಲ ಬೇಕಾದ್ರೆ ಕವರ್ ಮಾಡ್ಕೊಳ್ಳಿ. ಬೋರ್ಡು ಆ್ಯಂಡ್ ಇಲ್ಲಿದೆ ನೋಡಿ, ಇದು ಎಂಟ್ರೆನ್ಸು, ಇದು ಎಂಟ್ರೆನ್ಸು. ಆ್ಯಂಡ್ ನೋಡಿ ಐವತ್ತೆರಡು ಕಿಲೋಮೀಟ್ರು ಕೊಲ್ಲೂರು ಅಂತ ಇದೆ. ನೀವು ಬೇಕಾದ್ರೆ ಕೊಲ್ಲೂರಿಗೆ ಬೇಕಾದರೆ ಹೋಗ್ಬೋದು ನೋಡಿ ಇಲ್ಲಿದ್ದ ಎಂಟ್ರೆನ್ಸು ನೀವು ನೋಡ್ತಾ ಇರ್ಬೋದು, sigandur ಎಂಟ್ರೆನ್ಸ್ ಇದು. ಆ್ಯಂಡ್ ಲೆಫ್ಟಿಗೆ ಹೋದರೆ ಸಾಗರ ಮತ್ತು ಲಾಂಚ್ ಸಿಗುತ್ತೆ, ಹೋಗ್ಬೋದು. ಆ್ಯಂಡ್ ರೈಟಲ್ಲಿ ಹೋದರೆ ಈ ರೂಟಲ್ಲಿ ಹೋದರೆ ಕೊಲ್ಲೂರು ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ ಹೋಗ್ಬೋದು. ಇದು ನಿಮ್ಗೆ ಏನಾದ್ರು ಬರೋ ಪ್ಲ್ಯಾನ್ ಇದ್ದು ಆ್ಯಂಡ್ ಇಲ್ಲಿ ಮತ್ತು ಸಿಗಂದೂರನ್ನ ಮತ್ತು ಕೊಲ್ಲೂರನ್ನ ಎರಡನ್ನೂ ಒಂದೇ ಸರಿ ನೀವು ಕವರ್ ಮಾಡ್ಕೋಬೋದು. ಫಸ್ಟ್ ಬೇಕಾದ್ರೆ ನೀವು sigandur ಬಂದು ಕೊಲ್ಲೂರಿಗೆ ಹೋಗ್ಬೋದು, ಇಲ್ಲ ಕೊಲ್ಲೂರಿಗೆ ಹೋಗಿ sigandur ಬರ್ಬೋದು. ನಿಮ್ಗೆ ಏನಾದ್ರು ಪ್ಲ್ಯಾನ್ ಇದ್ದರೆ ಎರಡು ಕಡೆನೂ ಬಂದು ಹೋಗಿ. ನೋಡ್ತಾ ಇರ್ಬೋದು, ಈ ಬ್ರಿಡ್ಜೆಲ್ಲ ಹಾಕಿದ್ದಾರೆ, ಇಲ್ಲಿದ್ದ ಇಲ್ಲಿವರೆಗೆ ಹಾಕಿದ್ದಾರೆ. ಈಗ ಆಲ್ರೆಡಿ ಅವನು ಹುಡುಗ ಸಿಕ್ಕಿದ, ಹೇಳ್ದ ನೋಡಿ ಇಲ್ಲಿವರೆಗೆ ಈ ಎಂಡ್ವರೆಗೆ ಟಚ್ ಆಗುತ್ತೆ ಅದು. ತುಂಬ ನೀರು ಕಡಿಮೆ ಇದೆ ಆ್ಯಕ್ಚುಲಿ. ಈ ಈ ಇಲ್ಲಿವರೆಗೆ ನೀರು ಇರುತ್ತೆ, ಇವಾಗ ತುಂಬ ಕಡಿಮೆ ಇದೆ, ಇದೆಲ್ಲ ಏನೂ ಕಾಣಲ್ಲ. ಬಟ್ ಇವಾಗ ನೀರು ಕಡಿಮೆ ಇದೆ, ಸೊ ಹಂಗೆ ಕಾಣಿಸ್ತಿದೆ. ಈಗ ನೋಡಿ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಪಿಲ್ಲರ್ ಹಾಕ್ಬಿಟ್ಟು ಎಲ್ಲ ಮಾಡಿದ್ದಾರೆ. ಮೂರು ವರ್ಷ ಆಲ್ರೆಡಿ ಆಗಿದೆ ಇದನ್ನು ಮಾಡ್ತಾ ಮಾಡ್ತಾ ಬ್ರಿಡ್ಜ್ನ. ಇನ್ನೂ ಎರಡು ವರ್ಷ ಟೈಮ್ ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ದ. ಮೋಸ್ಟ್ಲಿ ಇನ್ನೊಂದು ಅಂದರೆ twenty six two thousand twenty ಸಿಕ್ಸಲ್ಲಿ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಮೋಸ್ಟ್ಲಿ ಇದು ಸಿಗ್ಬೋದು ನಮಗೆ ಓಡಾಡಲಿಕ್ಕೆ. ಆ್ಯಂಡ್ ಅವ್ನು ನನಗೆ ಗೊತ್ತಿಲ್ಲ ಕ್ಲಿಯರಾಗಿ, ಆ ಹುಡುಗನ ಕೇಳಿ ಅವ್ನು ಹಂಗೆ ಅಂದ. ಈ ಬ್ರಿಡ್ಜ್ ಮಾಡ್ತಿದ್ದಾರೆ, ತುಂಬ ಒಳ್ಳೇದೇ. ಬಟ್ ಒಂದು ಬೇಜಾರು ಏನಪ್ಪ ಅಂದರೆ ಬೋಟ್ ಮೇಲೆ ಬರೋದು ಮಿಸ್ ಆಗುತ್ತೆ, ಅದೇ ಒಂದು ಬೇಜಾರು. ಸಂಜೆ ಬೇರೆ ಆಯಿತು, ಬೆಳಗ್ಗೆ ಬಂದಿದ್ದು ಹತ್ತು ಗಂಟೆಗೆ, ಮತ್ತು ಇವಾಗ ಸುಮಾರು ಒಂದು ನಾಲ್ಕು ಗಂಟೆ ಆಯಿತು. ಸೊ ರಿಟರ್ನ್ ಹೋಗ್ತಿದ್ದೀನಿ. ಸೊ ರೆಡಿ ಇದೆ ಆ್ಯಂಡ್ ಇವಾಗ ಬಿಡ್ತಾರೆ. ಸೊ ಹೋಗ್ಬಿಟ್ಟು ಇವಾಗ ಗಾಡಿ ಹಾಕಬೇಕು, ಹಾಕ್ಕೊಂಡು ಹೋಗ್ತಾ ಇರೋದು. ಆ್ಯಂಡ್ ಇವಾಗ ಸ್ವಲ್ಪ ಜನ ಕಡಿಮೆ ಇದ್ದಾರೆ, ನೀವು ನೋಡ್ತಿರ್ಬೋದು. ಯಾಕಂದರೆ ಇವಾಗ ಮಧ್ಯಾಹ್ನ ಕ್ಲೋಸ್ ಆಗುತ್ತಲ್ಲ ಎರಡೂವರೆಗೆ, ಸೊ ಜನ ಕಡಿಮೆ ಇದ್ದಾರೆ. ಇದು ಬೋಟ್ ಬಂದುಬಿಟ್ಟು ಅವ್ರದ್ದು ಕೆಲಸಗಾರದು ಅನ್ಸುತ್ತೆ. ಅವ್ರದ್ದು ಏನಾದ್ರು ವರ್ಕಿಂಗ್ ವರ್ಕ್ ಐಟಮ್ಸ್ ಏನಾದ್ರು ತೊಗೊಂಡೋಗಿದ್ರೆ ಅದ್ರ ಮೇಲೆ ತಗೊಂಡು ಹೋಗ್ತಾರೆ. ಆ ವೈಟ್ ಕ್ಯಾಬಿನ್ ಏನು ಕಾಣಿಸ್ತಿದೆಯಲ್ಲ, ಇದು ಅಲ್ಲಿ ಕ್ಯಾಪ್ಟನ್ ಇರ್ತಾರೆ, ಅದು ಏನಿದ್ರು ಇದನ್ನ ಓಡಿಸ್ಲಿಕ್ಕೆ. ಸೊ ಅಲ್ಲಿದ್ದವ್ರು ವ್ಯೂ ತೊಗೊಂಡು ಓಡಿಸ್ತಾರೆ. ಆ್ಯಂಡ್ ಕೆಳಗಡೆ ಎರಡು ಜನ ಸೆಕ್ಯೂರಿಟಿಗಳು ಇರ್ತಾರೆ, ಯಾರು ಆ ಕಡೆ ಈ ಕಡೆ ಹೋಗದೇ ಇದ್ದಂಗೆ. ಮತ್ತು ಬೈಕ್ ಕಾರ್ ಅಥವಾ ಪಾರ್ಕಿಂಗ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಾರೆ ಅವ್ರು. ಅಂದರೆ ಅಲ್ಲಿ ಇಲ್ಲಿ ಹಾಕಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಮಾಡಿಸ್ತಾರೆ. ಲೈಫ್ ಜಾಕೆಟ್ಗಳಿದ್ದಾವೆ ಅಲ್ಲಿ ನೋಡ್ತಿರ್ಬೋದು. ಜಾಸ್ತಿ ಇಲ್ಲ, ಒಂದು ಹದಿನೈದರಿಂದ ಇಪ್ಪತ್ತಿರ್ಬೋದು.
ಬೈಕ್ಗಳನ್ನ ಯಾವುದು ಹಿಂದೆ ತಗೊಳ್ಳಲ್ಲ, ಇಲ್ಲೇ ಮುಂದ್ಗಡೆ ನಿಲ್ಸಿರ್ತಾರೆ ಆಲ್ಮೋಸ್ಟು. ನೋಡಿ ಆ ಕಡೆ ಮೂರು ಆ್ಯಂಡ್ ಈ ಕಡೆ ಮೂರು, ಜಾಸ್ತಿ ಆದರೆ ಇಲ್ಲೇ ನಿಲ್ಸಿರ್ತಾರೆ, ಜಾಸ್ತಿ ಮುಂದೆ ತಗೊಂಡು ಹೋಗಲ್ಲ. ಬಂತು ಆ್ಯಂಡ್ ಇದು ಅಲ್ಲೋಗಿ ರೀಚ್ ಆಗುತ್ತೆ. ಆ್ಯಂಡ್ ನಾವಿವಾಗ ಹೊರಟ್ವಿ. ಆ್ಯಂಡ್ ಅದಕ್ಕೋಸ್ಕರ ಇವರು ಸೈಡ್ ಕೊಡ್ತಿದ್ದಾರೆ. ನೋಡಿ ಆ ಕಡೆಯಿಂದ ಬರ್ಬೇಕಾದ್ರೆ ತುಂಬ ರಶ್ ಇರುತ್ತೆ, ಬಟ್ ಹೋಗ್ಬೇಕಾದ್ರೆ ಅಷ್ಟು ರಶ್ ಇರೋಲ್ಲ, ಕಡಿಮೆ. ಆ್ಯಂಡ್ ನೋಡಿ ಬ್ರಿಡ್ಜ್. ಆ್ಯಂಡ್ ಇಲ್ಲಿ ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ. ಮಧ್ಯ ಮಧ್ಯೆ ಮಧ್ಯ ಮಧ್ಯ ಲೈಕ್ ನೋಡಿ ಮಧ್ಯ ಮಧ್ಯೆ ಕಾಡುಗಳು. ಆ್ಯಂಡ್ ಇವಾಗ ನೀರು ಕಡಿಮೆ ಆಗಿದ್ದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ, ಇಲ್ಲಾಂದರೆ ನೀರೆಲ್ಲ ಮುಚ್ಕೊಂಡು ಬರುತ್ತೆ, ಇಷ್ಟೆಲ್ಲ ಓಪನ್ ಆಗಿ ಕಾಣಿಸಲ್ಲ, ಜಾಸ್ತಿ ನೀರಿರುತ್ತೆ. ಬಟ್ ಇವಾಗ ಮಳೆ ಈ ಹೋದ ಸರಿ ಕಡಿಮೆ ಆದ್ರಿಂದ ಸ್ವಲ್ಪ ನೀರು ಕಡಿಮೆ ಆಗಿದೆ. ಆ್ಯಂಡ್ ಪ್ರತಿಯೊಂದು ಪಿಲ್ಲರಲ್ಲೂ ಕೆಲಸ ನಡೀತಿದೆ. ಆ್ಯಂಡ್ ನೀವು ನೋಡ್ತಿರ್ಬೋದು ಆ ಕಡೆಯಿಂದ ನಾಲ್ಕೈದು ಪಿಲ್ಲರ್ಗಳಿದಾವೆ. ಆ್ಯಂಡ್ ಇದು ಒಂದು, ಆ್ಯಂಡ್ ಹಾಗೆ ಮುಂದುವರಿಯುತ್ತೆ ಆ ಕಡೆ. ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಸೊ ತಿನ್ನೋಣ ಅಂತ ಬಂದೆ. ಸೊ ಪೂರಿ ಹೇಳಿದ್ದೀನಿ, ಮಧ್ಯಾಹ್ನ ತಿಂದರೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಬಂದೆ. ಸೊ ತಿನ್ನುವ. ಆ್ಯಂಡ್ ಪೂರಿ, ಬಡಿ ಪೂರಿ ತಿನ್ನುವ ಕೂತ್ಕೊಂಡು. ಮಧ್ಯಾಹ್ನ ಊಟ ಅಷ್ಟು ತಿಂದಿರಲಿಲ್ಲ, ಸ್ವಲ್ಪ ಸ್ವಲ್ಪ ತಿಂದೆ ಅಲ್ಲಿ. ಮತ್ತು ಜಾಸ್ತಿ ಜನ ಇದ್ರಲ್ಲ, ಸೊ ಸರಿ ಅನಿಸಿಲ್ಲ. ಸೊ ಇಲ್ಲಿ ಬಂದೆ, ಮತ್ತು ಹೊಟ್ಟೆ ಹಸಿವಾಯ್ತು, ಸೊ ತಿಂದೆ ಚೆನ್ನಾಗಿ, ಸ್ವಲ್ಪ ಅಲ್ಲ ಚೆನ್ನಾಗೇ ತಿಂದೆ, ಹೊಟ್ಟೆ ತುಂಬಿತು. ಸೊ ಇವಾಗ ಮನೆ ಹೋಗ್ತಿದ್ದೀನಿ. ಆ್ಯಂಡ್ ಇವಾಗ ನಾನಿರೋದು ಸಾಗರದಲ್ಲಿ, ಸಾಗರದಿಂದ sigandur ಹೋಗಿದ್ದೆ.